ಸ್ನೇಹಿತರೆಲ್ಲರಿಗೂ ಮತ್ತೆ ಸ್ವಾಗತ ಹಾಗೂ ನಮಸ್ಕಾರಗಳು. ಇಲ್ಲೊಂದು ಅನಂತ ಪದ್ಮನಾಭನ ಉಬ್ಬುಶಿಲ್ಪ. ನಾವು ಈವರೆಗೂ ಹೆಚ್ಚಾಗಿ ಶೈವ ಶಾಕ್ತೆಯ ಶಿಲ್ಪಗಳನ್ನೇ ನೋಡಿದೆವು. ಈಗ ಇಲ್ಲಿ ಒಂದು ವೈಷ್ಣವ ಉಬ್ಬುಶಿಲ್ಪವು ಕಾಣ್ತಾ ಇದೆ. ಆಂಜನೇಯ, ಶ್ರೀದೇವಿ, ಭೂದೇವಿಯರಿರುವಂತಹ ಸುಂದರವಾದ ಅನಂತ ಶಯನನ ವಿಗ್ರಹ. ಈ ವಿಗ್ರಹವನ್ನು ದಾಟಿ ನಾವು ಮುಂದುವರೆದ್ರೆ ಈ ತೀರದಲ್ಲಿ ಒಂದು ಎತ್ತರವಾದ ಬಂಡೆ ಕಾಣಿಸ್ತದೆ. ಆ ಬಂಡೆಯ ಮೇಲಿದೆ ನಾವು ಇಷ್ಟು ಸಮಯ ಹುಡುಕಿಕೊಂಡು ಬಂದಂತಹ ಕೋಟಿಲಿಂಗ. ಆ ಬಂಡೆಯನ್ನು ಸ್ವಲ್ಪ ಜಾಗರೂಕತೆಯಿಂದ ಹತ್ತಬೇಕಾಗಿದೆ. ಇಲ್ಲಿ ನೋಡಿ, ನಮ್ಮಂತೆಯೇ ಹಲವಾರು ಯಾತ್ರಿಕರು ಈಗಾಗಲೇ ಇಲ್ಲಿ ತಲುಪಿಯಾಗಿದೆ. ಕೆಲವರು ತೆಪ್ಪದಲ್ಲಿ ನೇರವಾಗಿ ತುಂಗಭದ್ರಾ ನದಿಯ ಮೂಲಕ ಬಂದಿದ್ದಾರೆ. ಇನ್ನು ಹಲವರು ನಮ್ಮಂತೆಯೇ ನಡೆದು ನಡೆದು ಸುತ್ತಿ ಬಳಸಿ ದಣಿದು ಈ ಸ್ಥಳವನ್ನು ಸೇರಿದವರು ಇದ್ದಾರೆ. ಸ್ನೇಹಿತರೆ, ಕೊನೆಗೂ ಭಾರಿ ಸಾಹಸದ ಮೇಲೆ ಕೋಟಿಲಿಂಗವನ್ನು ತಲುಪಿದ್ದೇವೆ. ಈಗಾಗಲೇ ಎರಡು ದೇವ ಎರಡು ಮೂರು ದೇವಾಲಯಗಳನ್ನು ನಾವು ನೋಡಿದೆವು. ನದಿಯ ತೀರದಲ್ಲಿ ನಿಗೂಢವಾದ ಹಂಪಿಯ ದೇವಾಲಯಗಳು. ಹಾಗೆ ಈಗ ನೋಡಿ, ಈಗ ಬಂದಿರುವಂಥದ್ದು ಕೋಟಿಲಿಂಗ. ಇಲ್ಲಿ ನೂರು ಲಿಂಗ, ನೂರ ಎಂಟು ಲಿಂಗಗಳು ಹಾಗೂ ಆ ಕಡೆ ಕಾಣುವಂಥದ್ದು ಅಲ್ಲಿ ಸಹಸ್ರ ಲಿಂಗಗಳಿವೆ. ಇದು ಈ ಸ್ಥಳದ ವಿಶೇಷತೆ. ಮತ್ತೆ ಇನ್ನು ನದಿಯ ಆ ಕಡೆ, ಈಗ ಕ್ಯಾಮರಾದಲ್ಲಿ ಅದು ಕಾಣಲಿಕ್ಕೆ ಸಾಧ್ಯ ಇಲ್ಲ, ಆದರೂ ಅದನ್ನು ಸಪರೇಟಾಗಿ ನಾನು ತೋರಿಸ್ತೇನೆ. ನದಿಯ ಆ ಕಡೆ ಆ ಈ ಪರ್ವತದ ಈ ಕಲ್ಲಿನ ಕಲ್ಲುಗಳ ನಡುವೆ, ಈ ಬಂಡೆಗಳ ನಡುವೆ ಒಂದು ನಂದಿ ವಿಗ್ರಹವನ್ನು ಈ ಲಿಂಗವನ್ನು ನೋಡುವ ರೀತಿಯಲ್ಲಿ ಏನು ಕೆತ್ತನೆ ಮಾಡಿದ್ದಾರೆ. ಅದು ಇಲ್ಲಿಂದ ನಮಗೆ ಕಾಣಿಸ್ತದೆ, ಆದರೆ ಕ್ಯಾಮರಾದಲ್ಲಿ ಸ್ವಲ್ಪ ಕಷ್ಟ. ಬನ್ನಿ ನೋಡಿ, ಇಲ್ಲಿ ಸಹಸ್ರ ಲಿಂಗಗಳಿವೆ. ತುಂಗಭದ್ರಾ ನದಿಯ ತೀರದಲ್ಲಿ ಇಂಥ ಒಂದು ಸುಂದರ ಸ್ಥಳ. ಈ ಸುಂದರ ತಾಣಕ್ಕೆ ಬರುವ ಅವಕಾಶ ಹಂಪಿಗಿಷ್ಟು ಬಾರಿ ಬಂದಿದ್ರು, ನಂತರ ಇಂದು ಅದು ಸಾಕ್ಷಾತ್ಕಾರ ಆಗಿದೆ. ಹಾಗೆ ಕೋಟಿ ಲಿಂಗವನ್ನು ನೋಡಿ, ಇಲ್ಲಿ ಸಹಸ್ರ ಲಿಂಗಗಳು, ಇಲ್ಲಿ ಸುತ್ತ ಕಲ್ಲು ಬಂಡೆಗಳು, ಬ ಅಲ್ಲಲ್ಲಿ ಕೆತ್ತನೆಗಳು, ಅಲ್ಲಲ್ಲಿ ದೇವಾಲಯಗಳು, ನಿಗೂಢವಾಗಿರುವಂತಹ ದೇವಾಲಯಗಳೆಲ್ಲ ಇವೆ ಇಲ್ಲಿ. ಇದನ್ನೆಲ್ಲ ನಮಗೆ ಸಹಕಾರ ಮಾಡಿದವರಂದರೆ ಅಲ್ಲಿ ನಿಂತ್ಕೊಂಡಿದ್ದಾರೆ ಹರ್ನಾಯಕ ಸರ್ ಅವರು, ಗಂಗಾವತಿ ಅವರು. ಅವರು ನಮ್ಗೆ ಇಲ್ಲಿ ಬರಲಿಕ್ಕೆ, ಅಂದರೆ ಇಲ್ಲಿ ದಾರಿ ಅಷ್ಟು ಬೇಗ ಗೊತ್ತಾಗೋದಿಲ್ಲ ಈ ಬಂಡೆ ಕಲ್ಲುಗಳ ನಡುವೆ. ಅವರು ನಮಗೆ ತುಂಬ ಸಹಾಯ ಮಾಡಿದ್ರು. Thank you sir. Okay.
Kotilinga ಆ ಹೆಸರೇ ಸೂಚಿಸುವಂತೆ ಅಸಂಖ್ಯ ಲಿಂಗಗಳ ಸಮೂಹ ಇಲ್ಲಿ. ಒಂದೆಡೆ ನೂರ ಎಂಟು ಶಿವಲಿಂಗಗಳು, ಅದೇ ರೀತಿ ಇನ್ನೊಂದೆಡೆ ಸಾವಿರಾರು ಸಹಸ್ರ ಶಿವಲಿಂಗಗಳು. ಸ್ವಲ್ಪ ಆಯಾಸ, ದಣಿವು ಇವೆಲ್ಲ ಇದ್ದರೂ ಈ ಸ್ಥಳಕ್ಕೆ ತಲುಪಿದ ಮೇಲೆ ಒಂದು ವಿಶೇಷವಾದ ಚೈತನ್ಯವು ನಮ್ಮನ್ನು ತುಂಬ್ತಾ ಇದೆ. ಹೇಗಿದೆ ಸ್ನೇಹಿತರೆ ಈ ಸ್ಥಳ? ನಿಜವಾಗಿಯೂ ಅದ್ಭುತವಾಗಿದೆ ಅಲ್ವಾ? ಈ ರೀತಿಯ ಕಲ್ಪನೆ ಹಾಗೂ ಕೆತ್ತನೆಗಳು ಬಹಳ ವಿರಳ. ಒಮ್ಮೆ ಯೋಚಿಸಿ, ಈವರೆಗೆ ಚಕ್ರತೀರ್ಥದಿಂದ ಕೋಟಿಲಿಂಗದ ದಾರಿಯಲ್ಲಿ ನಾವು ಕಂಡ ದೃಶ್ಯಗಳ ಕುರಿತು. ತುಂಗಭದ್ರಾ ನದಿಯ ಆಶ್ರಯದಲ್ಲಿ ಬೆಳೆದು ಹೆಮ್ಮರವಾಗಿ ಕೊನೆಗೊಂದು ದಿನ ಅನಿರೀಕ್ಷಿತವಾಗಿ ಬುಡ ಮೇಲಾಗಿ ಧರೆಗೆ ಅಪ್ಪಳಿಸಿ ಸರ್ವನಾಶವಾದ ಮನುಷ್ಯರ ಕಥೆಯನ್ನು ಹೃದಯದಲ್ಲಿ ತುಂಬಿಕೊಂಡಿರುವ ಒಂದು ನದಿ ತೀರ ಇದು. ಸ್ನೇಹಿತರೆ, ನಾವು ಒಂದು ತೀರದಲ್ಲಿ ಮಾತ್ರ ನಡೆದಾಡಿದೆವು. ಈ ನದಿಯ ಇನ್ನೊಂದು ತೀರ ನಮ್ಮ ವಿರುದ್ಧ ದಿಕ್ಕಿನಲ್ಲಿದೆ. ಈಗಾಗಲೇ ನಾನು ಹೇಳಿದಂತೆ ಈ ಶಿವಲಿಂಗಗಳನ್ನು ನೋಡ್ತಾ ಒಂದು ನಂದಿಯ ಶಿಲ್ಪವು ನಮಗೆ ಕಾಣಿಸ್ತದೆ. ಆದರೆ ಅದಿರುವುದು ಮರುತೀರದಲ್ಲಿ. ಇಲ್ಲಿ ಇಷ್ಟು ದೂರದಿಂದ ನಾವು ಗಮನಿಸಿದಾಗ ಆ ನಂದಿಯ ವಿಗ್ರಹದ ಗಾತ್ರವು ನಮಗೆ ಬಹಳ ಸಣ್ಣದಾಗಿ ಕಾಣಿಸ್ತದೆ. ನಡೆದು ಬಂದ ಕಾರಣ ಆ ಸ್ಥಳಕ್ಕೆ ತಲುಪಲು ನನ್ನಿಂದ ಸಾಧ್ಯವಾಗ್ತಾ ಇಲ್ಲ ಸ್ನೇಹಿತರೆ, ಕ್ಷಮೆ ಇರಲಿ. ಇವನ್ನೆಲ್ಲ ನೋಡದ ಭಾರತೀಯರು ಅಥವಾ ಕನ್ನಡಿಗರು ಇರಲೇಬಾರದು ಎಂಬುದು ನನ್ನ ಆಸೆ. ನಾವು ಎಂಥವರು, ನಮ್ಮ ಹಿನ್ನೆಲೆ ಏನು, ಪ್ರಪಂಚದಲ್ಲಿ ನಿರಂತರವಾಗಿ ಬೆಳೆದು ಇಂದು ನಾವಿರುವ ಹಂತ ತಲುಪಿದ ಅತ್ಯಂತ ಪುರಾತನ ನಾಗರಿಕತೆಯ ಭಾಗ ನಾವು. ಪ್ರಪಂಚಕ್ಕೆ ಜ್ಞಾನ ತುಂಬಿದ ಸಂಸ್ಕೃತಿ ನಮ್ಮದು. ಅಭಿಮಾನದಿಂದ, ಹೆಮ್ಮೆಯಿಂದ ವಿಶ್ವದೆದುರು ಹೇಳಬೇಕಿದೆ ಈ ವಿಚಾರಗಳನ್ನು. ಈ ಮಾಹಿತಿಯನ್ನೆಲ್ಲ ಒಳಗೊಂಡ ನಮ್ಮ ಪುಸ್ತಕಗಳು, ಗ್ರಂಥಾಲಯಗಳು ನಶಿಸಿ ಹೋಗಿರಬಹುದು. ಆದರೆ ಭಾರತದಾದ್ಯಂತ ಯಾರಿಂದಲೂ ನಾಶಗೈಯಲು ಅಸಾಧ್ಯವಾದ ಇಂತಹ ಶಿಲೆಗಳಲ್ಲಿ ಬರೆದಿಟ್ಟ ನಮ್ಮ ಚರಿತ್ರೆಯನ್ನು ಓದಲು ಅಲ್ಪ ಸಮಯವನ್ನು ಪ್ರತಿಯೋರ್ವರೂ ವಿನಿಯೋಗಿಸಬೇಕಾಗಿದೆ. ನಮ್ಮತನವನ್ನು ಅರಿಯುವ ಪ್ರಯತ್ನ ಮಾಡೋಣ. ಧನ್ಯವಾದಗಳು ಸ್ನೇಹಿತರೆ.